And I will do it.
ಕಳ್ಕೊಂಡ್ಬಿಟ್ಟಿದ್ದಾಳೆ, ಕಳ್ಕೊಂಡ್ಬಿಟ್ಟಿದ್ದಾಳೆ. ಯಾರಾದರೂ ಸ್ಟೇಷನಲ್ಲಿ ಇದ್ದೀರಾ ಪ್ಲೀಸ್?
Stop mister, ಕಂಡು ಹಿಡಿಬೇಕು ಕಂಡು ಹಿಡಿಬೇಕು ಅಂತಿದ್ದೀರಲ್ಲ, ಏನೇನ್ ಕಂಡು ಹಿಡಿಬೇಕು?
ನನ್ನ ಗರ್ಲ್ ಫ್ರೆಂಡ್.
ಗರ್ಲ್ ಫ್ರೆಂಡ್ ಮಿಸ್ಸಿಂಗಾ?
ಹಾಂ
ಏಯ್, ಫಸ್ಟ್ ಕೇಸೆ ದೊಡ್ಡ ಕೇಸು, ಕಮಾನ್ ಎಲ್ಲರೂ ಹೋಗಿ, ನಾನು ಈ ಕೇಸ್ ನೋಡ್ಕೋತೀನಿ.
Okay ma'am.
ಬಾ ಇಲ್ಲಿ, ನೀ ಕೂತ್ಕೋ. ಏನಾಯ್ತು, ಏನ್ ಪ್ರಾಬ್ಲಮ್, ಬೇಗ ಹೇಳು, ಬೇಗ ಬೇಗ, ಕಮಾನ್ ಕಮಾನ್.
ಹಾಂ, ಅವಳಿಗೆ ಕಾಲ್ ಮಾಡಿದ್ರೆ ಫೋನೇ ತಗೊಳ್ಳಲ್ಲ ಮೇಡಮ್. ಮೊದಲೆಲ್ಲ ಒಂದು ಮಿಸ್ ಕಾಲ್ ಕೊಟ್ಟರೆ ಸಾಕು, ಅವಳೇ ಫೋನ್ ಮಾಡ್ತಾಯಿದ್ಲು. ಇವತ್ತು 4 ಮಿಸ್ ಕಾಲ್ ಕೊಟ್ಟರು ಒಂದು ಫೋನ್ ಮಾಡಲಿಲ್ಲ ಮೇಡಮ್.
Shut up you. ಇದೆಲ್ಲ ನಿನ್ ಪರ್ಸನಲ್ ವಿಷಯ, ಇದನ್ನ ನೀನೇ ನೋಡ್ಕೋಬೇಕು.
ಹೆಣ್ಮಕ್ಳು ಈ ಥರ ಎಲ್ಲ ಕಂಪ್ಲೇಂಟ್ ಕೊಟ್ಟರೆ ಅದು ಮೋಸ, ಗಂಡು ಮಕ್ಕಳು ಈ ಥರ ಕಂಪ್ಲೇಂಟ್ ಕೊಟ್ಟರೆ ಅದು ಕೇಸಾ?
ಹಾ ಹಾ,
ನನಗೆ ನೀವೇ ನ್ಯಾಯ ಕೊಡಿಸ್ಬೇಕು ಮೇಡಮ್. ನಿಮ್ಮನ್ನು ನೋಡಿದ್ರೆ ಒಬ್ಬ ಸಿನ್ಸಿಯರ್ ಆಫೀಸರ್ ಥರ ಕಾಣ್ತೀರಾ.
ನಿನ್ ಗರ್ಲ್ ಫ್ರೆಂಡ್ ಹೆಸರೇನಪ್ಪ?
ಇಲ್ಲಿ ನೋಡಿ, ಅವಳ ಹೆಸರು ಹಚ್ಚಿ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ.
ವಾವ್, ಈ ಕಾಲದಲ್ಲಿ ಇದೆಲ್ಲನಾ? Hats off.
Thank you madam.
ನಿನ್ ಹುಡುಗಿಗೆ ಫೋನ್ ಮಾಡ್ಕೊಡು, ನಾನೇ ಮಾತಾಡ್ತೀನಿ.
Madam, ಫೋನ್ ಬ್ಯಾಲೆನ್ಸ್ ಬರೀ 50 ಪೈಸೆ ಇದೆ ಮೇಡಮ್.
ಹಾ, ಹೀಗೆಲ್ಲ ಮಾಡಬಾರ್ದಪ್ಪ. ಫೋನಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂದ್ರೆ ಲವ್ನ ಬ್ಯಾಲೆನ್ಸ್ ಮಾಡೋದು ತುಂಬಾ ಕಷ್ಟ ಆಗೋಗುತ್ತೆ. ಸರಿ, ಇದರಲ್ಲಿ ಅವಳು ಫೋನ್ ಮಾಡಿಕೊಡು, ನಾನೇ ಮಾತಾಡ್ತೀನಿ.
ಇದು ನಮ್ಮ ಸ್ಟೇಷನ್ ನಂಬರ್ ಅಲ್ವಾ?
ಹಾ, ಇಲ್ಲೇ ಎಲ್ಲೋ ರಿಂಗ್ ಆಗ್ತಿದೆಯಲ್ಲ.
ಹಾ, ಇವನ್ಯಾಕೆ ಇಲ್ಲಿ ಬಂದಿದ್ದಾನೆ?
ಹಾ ಹಾ, ಇವಳೇ ನಿನ್ ಗರ್ಲ್ ಫ್ರೆಂಡಾ? ಕಾನ್ಸ್ಟೇಬಲ್ನೇ ಬುಟ್ಟಿಗೆ ಹಾಕೊಂಡಿದ್ಯಾ?
ಕಾನ್ಸ್ಟೇಬಲ್ಲೇ ಆಗಿರಲಿ ಅಥವಾ ಸುಂದರವಾಗಿರೋ SI ಆಗಿರಲಿ, ಅವ್ರ ಮನಸ್ಸಲ್ಲೂ ಲವ್ ಇರುತ್ತೆ ಅಲ್ವಾ ಮೇಡಮ್?
ಹ್ಮ್ ಹಾ, ಏನಮ್ಮ, ಇವನ್ಗೂ ನಿನಗೂ ಏನ್ ತೊಂದ್ರೆ?
ಏನೂ ಇಲ್ಲ ಮೇಡಮ್.
ಮತ್ತೆ ಅವ್ನು ಫೋನ್ ಮಾಡಿದ್ರೆ ಯಾಕೆ ಎತ್ತಾ ಇಲ್ಲ?
ಅದು
ಹಂಗೆ ಕೇಳಿ ಮೇಡಮ್.
ಅಯ್ಯೋ, ಈಗಿನ ಕಾಲದ ಹುಡುಗಿರ್ಗೆ ಏನಾಗಿದೆ? ಈ ಪುಂಡ್ರು ಪೋಖ್ರಿಗಳು ಬಂದ್ರೆ ಹೋಗಿ ಲವ್ ಮಾಡ್ತಾರೆ ಚೆನ್ನಾಗಿ ಅವ್ರ ಜೊತೆ. ಇಂಥವ್ನ್ ಬಂದ್ರೆ ಅವ್ರ ಜೊತೆ ಲವ್ ಮಾಡೋದಕ್ಕೆ ಏನ್ ಸಮಸ್ಯೆ ಇವ್ರಿಗೆಲ್ಲ?
ಮೇಡಮ್.
ಏಯ್, ಹೋಗ್ ಮಾತಾಡ್ಕೊಂಬ, ಹೋಗೋ.
ಓಕೆ ಮೇಡಮ್.
ಏಯ್ ಕನಕ,
ನೀನ್ಯಾಕೋ ಇಲ್ಲಿಗೆ ಬಂದೆ? ನೀನು ಹೀಗೆಲ್ಲ ಮಾಡಿ ನನ್ನ ಮರ್ಯಾದೆಯನ್ನು ತೆಗಿತಾ ಇದೀಯಾ?
ಯಾಕೆ ಕನಕ ಗಂಡನ ಜೊತೆ ಮಾತಾಡ್ದಂಗೆ ಮಾತಾಡ್ತಾ ಇದೀಯಾ? ಇಲ್ಲಿ ನೋಡು, ನಿನ್ನ ಹೆಸರನ್ನ ಹಚ್ಚೆ ಹಾಕ್ಸ್ಕೊಂಡಿದ್ದೀನಿ.
ಯಾವನಾದ್ರೂ ಅಚ್ಚೇನ ಬಿಳಿ ಕಲರಲ್ಲಿ ಹಾಕೋತಾನ? ಕೆಲಸಕ್ಕೆ ಹೋಗಿ ಸಂಪಾದನೆ ಮಾಡ್ಬೇಕು ಅನ್ನೋ ಐಡಿಯಾ ಬರೋದಿಲ್ವಾ ನಿನ್ ತಲೆಗೆ?
ಸ್ವಲ್ಪನೂ ಇಲ್ಲ, ಮನೆಗೆ ಒಬ್ರು ಸಂಪಾದಿಸ್ಬೇಕು, ಅದನ್ನ ನೀನು ಮಾಡ್ತಾ ಇದೀಯಾ?
ಇವನೇನು ದುಡ್ಡು ಕೊಡೋ ತನಕ ಬಿಡೋ ಹಾಗೆ ಕಾಣೋದಿಲ್ಲ.
ಇವಾಗ ದುಡ್ಡು ಕೊಡ್ತೀಯಾ, ಹೀಗೆ ಮಾತಾಡ್ತಾ ಇರ್ತೀಯಾ?
ಆ, ಏನು ಕುಡಿಯೋಕ?
ಎಕ್ಸಲೆಂಟ್, ಇದನ್ನೆಲ್ಲ ಚೆನ್ನಾಗಿ ಕಂಡು ಹಿಡಿತೀಯಾ, ಆದರೆ ಒಂದೇ ಕೇಸ್ ಮಾತ್ರ ಕಂಡು ಹಿಡಿಯಲ್ಲ ನೀನು.
ಸರಿ ತಗೋ.
ಏನು 50 ರೂಪಾಯಿ ಕೊಡೋಕೆ ಇಷ್ಟೊಂದು ಫೀಲ್ ಮಾಡ್ಕೋತಾ ಇದೀಯಾ? ಇದನ್ನ ಹೇಗೆ ಗಳಿಸ್ತೀಯ ಅಂತ ಗೊತ್ತು, ಮಾಮೂಲಿ ತಾನೆ. ವೈನ್ ಶಾಪಲ್ಲಿ ಇರೋರನ್ನೆಲ್ಲ ಹಿಡ್ಕೊಳ್ಳೋದು, ದಾರಿಲಿ ಹೋಗೋ ಲಾರಿನ ಹಿಡ್ಕೊಂಡು ಸಂಪಾದಿಸೋದು. ಇದರಲ್ಲಿ ಬೇರೆ ಏನೂ ಕೊಂಡ್ಕೊಳ್ಳೋಕ್ಕಾಗಲ್ಲ, ವಾಟರ್ ಬಾಟಲ್ ಮಾತ್ರ ಸಿಗೋದು.
ಇದೇ ಥರ ಇವನು ಯಾವಾಗಲೂ ತುಂಬ ಸಂತೋಷವಾಗಿರ್ತಾನೆ. ಇಷ್ಟು ಸಂತೋಷವಾಗಿರುವ ಇವನ ಲೈಫ್ನಲ್ಲಿ ಕೂಡ ಸಚಿನ್ ತೆಂಡೂಲ್ಕರ್ ನಮ್ಮೂರಿಗೆ ಬಂದು ಸೆಂಚುರಿ ಹೊಡೆದಾಗ ಎಷ್ಟು ಫ್ಯಾನ್ಗಳಿದ್ರೋ ಅದೇ ಥರ ಇವನಿಗೂ ಇಬ್ಬರು ಫ್ಯಾನ್ಗಳಿದ್ದಾರೆ.
ಧೋನಿ ಧೋನಿ
ಧೋನಿ ಧೋನಿ,
ಏಯ್, ಪಕ್ಕದಲ್ಲಿ ಬಂದು ಯಾಕೆ ಕಿರಿಸ್ತಾ ಇದೀಯಾ?
ಧೋನಿ.
ಕುಮಾರ್ ಮತ್ತೆ ಬಾಲ ಎಲ್ಲಿ?
ಅವರಿಬ್ರು ಹಾಸ್ಪಿಟಲ್ ಇದ್ದಾರೆ ಕಣೋ.
ದಾರಿಲಿ ಸಿಗೋ ಪರೋಟ ಎಲ್ಲ ತಿನ್ನೋದು, ಹೋಗಿ ಹಾಸ್ಪಿಟಲ್ ಸೇರ್ಕೊಳ್ಳೋದು.
ಏಯ್, ಅದೆಲ್ಲ ಮಚ್ಚ, ಅವನ ಮೇಲೆ ಯಾರೋ ಕೈ ಮಾಡಿದ್ದಾರೆ ಕಣೋ.
ಏನಾಯ್ತಂತೆ? ಯಾರೋದು?
ದಾಂಧನಗರ ಹುಡುಗ ಮಚ್ಚ,
ಅವನ ಹೆಸರು?
ಸೇವಾ ಕಣೋ.
ಸೆಹ್ವಾಗ.
ಅಯ್ಯಪ್ಪ ಅಯ್ಯಯ್ಯ ಅಯ್ಯಮ್ಮ
ಯಾಕೋ ದ್ರೋಹ ಮಾಡಿದೆ, ಯಾಕೋ ದ್ರೋಹ ಮಾಡಿದೆ? ಹೇಳೋ, ಇರು ಬಂದೆ.
ಅಯ್ಯಮ್ಮ.
ಹಲೋ, ಯಾರೋ?
ನಮ್ಮ ಏರಿಯಾ ಹುಡುಗಂಗೊಬ್ಬ ಹೊಡೆದ್ಬಿಟ್ಟಿದ್ದಾರೆ ಅಣ್ಣ.
ಟೋನಿ ಮತ್ತು ಅವನ ಫ್ರೆಂಡ್ಸ್ಗೆ ಹೇಳೋ ತಾನೆ.
ಅಲ್ಲ ಅಣ್ಣ, ಅವರು ಕೈ ಮಾಡಿರೋದು ಧೋನಿ ಫ್ರೆಂಡ್ಸ್ ಮೇಲೆ.
ಧೋನಿ ಫ್ರೆಂಡ್ಸ್ ಮೇಲೆ ಅವನು ಕೈ ಹಾಕಿದ್ನ? ಯಾರದು? ನಾಲ್ಕು ಬರ್ಸಿ ಬರ್ತೇನೆ.
ಅವನ ಹೆಸರು ಸೇವಾಗ್.
ಸೇವಾಗ 10 ನಿಮಿಷದಲ್ಲಿ ಅವನ ಡೆಡ್ ಬಾಡಿ ನಿನ್ನ ಮುಂದಿರುತ್ತೆ. ಫೋನ್ ಇಡು.
ಧೋನಿ, ನೀನೇನ್ ಹೆದರ್ಕೋಬೇಡ, ನಮ್ ಕಾಶಿ ಅಣ್ಣ ಎಲ್ಲ ನೋಡ್ಕೋತಾನೆ. ಸೇವಾಗ್ ನಿನ್ ಕೆಳಗಡೆ ಬರ್ತಾನೆ. ಕಾಶಿ ಫೋನ್ ಮಾಡಿದ್ದಾನೆ.
ಹಲೋ
ತಮ್ಮ, ಯಾವ ಸೇವಾಗು ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಅಣ್ಣ, ಡೆಲ್ಲಿ ಸೆಹ್ವಾಗ್ ಅಲ್ಲ ಅವನವನು, ಸೌತ್ ಇಂಡಿಯಾ ಸೆಹ್ವಾಗ್.
ಹಾಗಲ್ಲ ತಮ್ಮ, ಕ್ರಿಕೆಟ್ ಆಡುವ ಸೇವಾಗಾದ್ರೂ ಸರಿ ಹೇಗಾದ್ರೂ ಹಿಡ್ಬೋದು. ನೀವು ಹೇಳ್ತಾ ಇರೋ ಸೇವಾಗ್ ಸ್ವಲ್ಪ ಕಷ್ಟನೇ.
ಸೇವಾ ಕಣೋ.
ಇನ್ಮೇಲೆ ಸೇವಾಗ್ ವಿಷಯ ನನ್ನ ಹತ್ರ ಮಾತಾಡಬೇಡಿ, ಫೋನ್ ಇಡ್ತೀನಿ.
ನಾನು ಧೋನಿ, ಅವನು ಸೆಹ್ವಾಗ್. ಯಾರವನು? ಇವನ ಸೆಹ್ವಾಗ?
ಏಯ್ ಏಯ್ ಏಯ್, ಸುಮ್ನಿರು ಸೇವಾಗ್, ನಿನ್ಗೆಲ್ಲ ಗೊತ್ತಾಗಲ್ಲ.
ಗಲಾಟೆ ಬೇಡ.
ನಾವು ನಮ್ಗೆ ನೀರ್ ಹಾಕಿ ಒಂದು ವಾರ ಆಯ್ತು, ನಿಂತ್ಕೊಳ್ಳೋ. ಏಯ್, ಇನ್ನೇನಾದ್ರೂ ನೀನ್ ತಪ್ಪಿಸ್ಕೊ.
ಹೇಯ್ ಪೆದ್ ನನ್ ಮಗ್ನೆ, ಎದುರುಗಿರೋನ ನೋಡಿ ಮಾತಾಡು. ಹಾ, ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ?
ಯಾಕೋ ನನ್ನ ಫ್ರೆಂಡ್ ಕುಮಾರ್ನ ಹೊಡೆದೆ?
ದುಡ್ಡು ಕೊಟ್ರೆ ನಿನ್ ಫ್ರೆಂಡ್ಸ್ ಅಲ್ಲ, ನನ್ನ ಫ್ರೆಂಡ್ಸ್ ನೋಡ್ದಾಕ್ತೀನಿ. ಅದು ಬೇಡ, ನಮ್ಮ ಏರಿಯಾ ಹುಡುಗಿಗೆ ಯಾಕೆ ಲೆಟ್ರ್ ಕೊಟ್ಟಿದೀಯಾ?
ನಿನ್ನ ಏರಿಯಾ ಹುಡುಗಿ ಅಂತಲ್ಲ, ಯಾವ ಏರಿಯಾ ಹುಡುಗಿ ಆದರೂ ಲೆಟರ್ ಕೊಡ್ತೀನಿ. ಯಾಕಂದರೆ ಅವರಪ್ಪ ಪೋಸ್ಟ್ ಮ್ಯಾನ್, ಏನೋ ತೊಂದರೆ ಆಗಿತ್ತು, ಅದಕ್ಕೆ ಲೀವ್ ಹಾಕಿದ್ರು.
ಪೋಸ್ಟ್ ಮ್ಯಾನ?
ಅಲ್ಲಿಂದ ಹೋಗಿ ಇಲ್ಲಿಂದ ಬಂದು ಅವನ ಕಡೆ ರೂಪಾಯಿ.
ಹಣ ಮಾತ್ರ ವಾರ ಗೊತ್ತು ಹೇಳ್ತಾನೆ,
ಏ ಇರು ಇರು, ಟೆಕ್ನಿಕಲ್ ಫಾಲ್ಟ್, ಸಾರಿ.
ಸಾರಿ ಹೇಳಿದ್ರೆ ಮುಗ್ದೋಯ್ತಾ?
ನಿಮ್ಮೆಲ್ರಿಗೂ ಸೈಡ್ ದೋಸೆ ಕೊಡಿಸ್ಲಾ?
ಹ್ಞೂ, ನೀನು ಹೇಳು ಸೆಹ್ವಾಗ್, ಹುಡುಗರ್ನ ಕರ್ಕೊಂಬರ್ಲಾ?
ಬೇಡ, ನಾವೇ ನೋಡ್ಕೊಳ್ಳೋಣ.
ಅಣ್ಣ, 3 ಗಂಟೆಗೆ ಸ್ಕೂಲ್ ಬಿಡುತ್ತೆ, ಅಕ್ಕನ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು, ಇವಾಗಲೇ ಹೊರಡ್ಬೇಕು.
ಸ್ವಲ್ಪ ಹಿಂದೆ ನೋಡು.
<laughs> ಅಯ್ಯೋ,
ನನ್ನ ಫ್ರೆಂಡ್ ವಿಷಯ ಆಗಿರಲಿ, ನಿನ್ನ ಫ್ರೆಂಡ್ಸ್ ಎಲ್ಲ ಓಡೋಗ್ಬಿಟ್ಟಿದ್ದಾರೆ.
ಹೌದಾ? ಹಾ, ವಿರಾಟ್ ಕೊಹ್ಲಿ.
ಇವಾಗೇನು ಮಾಡ್ತೀರಾ ಮಿಸ್ಟರ್ ರಾಜ್ ಕಿರಣ್?
ನನ್ನ ಹೆಸರು ಹೆಂಗೆ?
ಯಾವುದೇ ಕೆಲಸನೇ ಆಗಿರ್ಬೋದು, ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ತಗೊಳ್ಳೋದೇ ನನ್ನ ಅಭ್ಯಾಸ. This is my policy. ನಿಮ್ಮಪ್ಪ ರಾಜ್ ಕಿರಣ್ ಫ್ಯಾನ್, ಅದಕ್ಕೆ ನಿನ್ನ ಹೆಸರು Raj Kiran. Am I right?
Yes mister Ramarajan.
ಒಂದು ವಿಷಯ ಗೊತ್ತಾ, ರಾಜ್ ಕಿರಣ್ ರಾಮರಾಜನ್ ಒಳ್ಳೆ ಫ್ರೆಂಡ್ಸು. ಅವರಿಬ್ರು ಹೆಸರನ್ನೇ ಇಟ್ಕೊಂಡಿರೋ ನಾವಿಬ್ರು ಯಾಕೆ ಒಳ್ಳೆ ಫ್ರೆಂಡ್ಸ್ ಆಗಬಾರ್ದು?
ಹೌದು, ನಾವಿಬ್ರು ಜೊತೆಗಿದ್ರು ನಮ್ಮ ಜೊತೆ ಬಂದವ್ರು ಯಾರೂ ಉಳ್ದಿಲ್ಲ. So friends.
Vasudha, ಈಗಲೇ ಗಂಟೆ 8 ಆಯ್ತು, 10 ಗಂಟೆಗೆ ಇಂಟರ್ವ್ಯೂಗೆ ಹೋಗ್ಬೇಕು. ಎಲ್ಲೇ ಅವನು?
ಅಪ್ಪ, ಅವನು ಎಷ್ಟೇ ಎಲ್ಲೇ ಕುಡಿದು ಬಿದ್ದಿದ್ರು ಬ್ರೇಕ್ಫಾಸ್ಟ್ ಟೈಮ್ಗೆ ಕರೆಕ್ಟಾಗಿ ಮನೆಗೆ ಬರ್ತಾನೆ.
ಏಯ್, ಸುಮ್ಮನೆ ಇರೇ. ನಿಮ್ಮಪ್ಪ ಪಾಪ ಯಾರ್ದೋ ಕೈಯೋ ಕಾಲೋ ಹಿಡ್ಕೊಂಡು ಒಂದು ಗೌರ್ಮೆಂಟ್ ಕೆಲಸ ರೆಡಿ ಮಾಡಿಟ್ಟಿದ್ದಾರೆ. ಗೌರ್ಮೆಂಟ್ ಜಾಬ್ ಸಿಗೋದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತು ತಾನೇ?
ಗೌರ್ಮೆಂಟ್ ಜಾಬಾ?
ಓಹ್, ಬಂದ ಅನ್ಸುತ್ತೆ, ಬಾರೆ.
ಆಯ್ತು, ಹೋಗ್ ನೋಡು.
ಏನೋ ಪುಟ್ಟ, ರಾತ್ರಿ ಎಲ್ಲ ಕಾಣಿಸ್ಲೇ ಇಲ್ಲ, ಮುಖ ಎಲ್ಲ ಬಾಡೋಗಿದೆ. ಎಲ್ಲೋಗಿದೆ ಚಿನ್ನ?
ಗೌರ್ಮೆಂಟ್ ಜಾಬ್ ವಿಷಯವಾಗಿ ಒಂದು ಆಫೀಸ್ಗೆ ಹೋಗಿದ್ದೆ.
ಹೌದಾ?
ಅವರೆಲ್ಲ ಫುಲ್ ಡೀಟೇಲ್ಸ್ ಕೇಳಿದ್ದಾರೆ.
ಹಾ,
ಕೇಳ್ಬಿಟ್ಟು ಅಲ್ಲೇ ಬಿದ್ದೋಗ್ಬಿಟ್ರಾ?
ಏ
ಇವಳೊಬ್ಳು ಸುಮ್ಮನೆ ಇರಲ್ವಲ್ಲ. ನನಗಿರೋ ಎಬಿಲಿಟಿಗೆ ಕೆಲಸ ಅಂತೂ ಕನ್ಫರ್ಮ್ ಆಗಿದೆ.
ಹ್ಮ್
50,000 ರೂಪಾಯಿ ಸಂಬಳ.
ಹಾ
ಆದರೆ ಇದೆಲ್ಲ ಕನ್ಫರ್ಮ್ ಆಗೋಕ್ಕೆ ಒಂದು 6 ತಿಂಗಳಂತೂ ಹಿಡಿಯುತ್ತೆ.
ಹಾ
6 ವರ್ಷ ಕೂಡ ವೇಟ್ ಮಾಡ್ತೀನಿ ಸರ್ ಅಂತ ಹೇಳಿ ಬಂದಿದ್ದೀನಿ.
ಹಾ,
ಲೇ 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 ಲೇ,
ಸರಿ ಮಾಡಿದ್ದೀನಲ್ಲಮ್ಮ?
ಹೌದಾ?
ಏ ಇಲ್ಲಿ ಕೇಳು, ನೀನು 60 ವರ್ಷ ಕೂಡ ವೇಟ್ ಮಾಡ್ತೀಯ, ನಂಗೆ ವೇಟ್ ಮಾಡೋಕ್ಕಾಗಲ್ಲ.
ಒಳ್ಳೆ ಹುಡುಗ ನೀನು.
ಯಾಕಮ್ಮ, ಅಪ್ಪ ನಮ್ಮನ್ನೆಲ್ಲ ಬಿಟ್ಟು ಕಾಶಿಗೆ ಅಗೋರಿಗಳ ಹತ್ರ ಹೋಗ್ತಾರಾ?
ಹಾ
ಕಾಶಿಗೆಲ್ಲ ಹೋಗ್ತಾ ಇಲ್ಲ, ನೀ ಪುಗ್ಸೇಟ ಊಟ ಮಾಡ್ತಾ ಇದೆಯಲ್ಲ, ಅದೆಲ್ಲ ಬೇಡ, ಕೆಲ್ಸ ಮಾಡು.
ನೀನು ಇದೇ ಥರ ಮಾತಾಡ್ತಾ ಇರೋ, ನಿನ್ನ ಕೆಲಸನೂ ಹೊರಟೋಗ್ಬಿಡುತ್ತೆ.
ಸುಮ್ನೀರೋ.
ಹ್ಮ್ ಹ್ಮ್ ಮತ್ತೆ
ಕೆಲಸ ಸಿಗೋದು ಎಷ್ಟು ಕಷ್ಟ ಅಂತ ಗೊತ್ತಾ ನಿಂಗೆ? ಟೈಮ್ ನೋಡಿದ್ಯಾ? ಪಂಚೋಲಾಗಿರ್ಬೇಕು ನೋಡು, ಟೈಮ್ ಆಗಿದೆ, ಹೋಗೋ.
ಲೇ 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 ಲೇ, ಅವಳ ತಪ್ಪು ಆಮೇಲೆ ಕಂಡಿಡಿ. ನಮ್ಮ ಕಾರ್ಪೊರೇಷನ್ ಆಫೀಸಿನಲ್ಲಿ ಒಂದು ಪಿಯೋನ್ ಕೆಲಸ ರೆಡಿ ಇದೆ. ಏನ್ ನೋಡ್ತೀಯಾ? ನೀನು RSC pass ಮಾಡಿಲ್ಲ, ಮತ್ತೆ ನಿನ್ಗೆ ಆಫೀಸರ್ ಕೆಲಸ ಸಿಗುತ್ತಾ? ಏ, ಆ ಕೌನ್ಸಿಲರ್ ಲೇಡಿ ತುಂಬಾ ಸ್ಟ್ರಿಕ್ಕು, ತಲೆ ಮೇಲೆ ತಲೆ ಬಿದ್ರು ಇಂಟರ್ವ್ಯೂ ಕರೆಕ್ಟ್ ಟೈಮಲ್ಲಿ ತಗೊಳ್ತಾರೆ. 10 ಗಂಟೆಗೆ ಇಂಟರ್ವ್ಯೂ ಇದೆ, ರೆಡಿ ಆಗೋ. ಏ, ಕಾಫಿ ತಗೊಂಡು ಬರೇ.
ನನ್ ಪುಟ್ಟ ಅಲ್ವಾ ನೀನು, ಹೋಗ್ಬಿಟ್ ಬಾರೋ.
ಏನು ಮುಂದೆ ನಾನು ಪ್ಯೂನ್ ಆಗಬೇಕಾ? ಪ್ಯೂನ್ ಅಂತ ಕರ್ಸ್ಕೋಬೇಕಾ ನಾನು? ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳೆಲ್ಲ ಈ ರೀತಿ ಸೋತೆ ಗೆದ್ದಿರೋದು. ಹೋಗಿ ಅಟೆಂಡ್ ಮಾಡ್ತೀನಿ ನಾನು.
ಏನ್ ಮಚ್ಚ ಕೈಲಿ file, why calling urgent?
Government ಆಫೀಸಲ್ಲಿ ಪ್ಯೂನ್ ಕೆಲಸಕ್ಕೆ ಇಂಟರ್ವ್ಯೂ ಬಂದಿದೆ.
ಪ್ಯೂನಾ? ಮಚ್ಚ ಇಷ್ಟಪಟ್ಟು ಹೋಗ್ತಿದ್ಯಾ ತಾನೆ?
ಏನು ಮಾಡೋದು ಮಚ್ಚ, ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡೋದು ನಂಗೆ ಇಷ್ಟ ಇಲ್ಲ.
ನನಗೂ ಕೆಲಸ ಮಾಡೋಕೆ ಇಷ್ಟ ಇಲ್ಲ, ನಿನಗೂ ಇಷ್ಟ ಇಲ್ಲ ಅನ್ಸುತ್ತೆ. ಏನ್ ಮಾಡೋದು ಮಚ್ಚಿ?
ಇಂಟರ್ವ್ಯೂಗೆ ಹೋದರೆ ಏನೂ ಕ್ವಶನ್ಸ್ ಕೇಳಿದಲೆ ತಕ್ಷಣ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟು 4 ತಿಂಗಳು ಸಂಬಳನೂ ಕೊಟ್ಟು ಯಾವಾಗ ಬೇಕಾದ್ರೂ ಬಾ ಹೋಗು ಅಂದರೆ ಚೆನ್ನಾಗಿರುತ್ತೆ ಅಲ್ವಾ?
ಏ, ಇದೆಲ್ಲ ನೀನು ಇಂಟರ್ವ್ಯೂ ಅಟೆಂಡ್ ಮಾಡಿ ಪಾಸ್ ಮಾಡಿದ್ರೆ ತಾನೇ, ಮತ್ತೆ ಅದೆಲ್ಲ ಮರ್ತ್ಬಿಡು, ಬಿಟ್ಬಿಡು, ಹೆದರ್ಬೇಡ.
ಮಚ್ಚಿ, ಹಾಗಾದ್ರೆ ನಾನು ಪಾಸ್ ಆಗಲ್ವಾ?
ಅದ್ ಹೆಂಗ್ ಮಚ್ಚ ಪಾಸ್ ಆಗ್ತೀಯ ನೀನು? ಸಪೋಸ್ ಇಂಟರ್ವ್ಯೂನಲ್ಲಿ ವೈನ್ ಶಾಪ್ ಎಷ್ಟು ಗಂಟೆಗೆ ಓಪನ್ ಮಾಡ್ತಾರೆ, ಎಷ್ಟು ಗಂಟೆಗೆ ಕ್ಲೋಸ್ ಮಾಡ್ತಾರೆ, ಆ ಥರದ ಕ್ವೆಶನ್ ಕೇಳಿದ್ರೆ ಖಂಡಿತವಾಗ್ಲೂ ಪಾಸ್ ಆಗ್ತೀಯಾ. ಆದ್ರೆ ಇದೆಲ್ಲ ಕೇಳಲ್ವಲ್ಲ.
I love you ಮಚ್ಚ, you are a positive energy, super.
Thanks ಮಚ್ಚ. ಏನೋ ಇದೆಲ್ಲ ನೀನು. ಹಾ ಮಚ್ಚ, ಬಸ್ ಬಂತು, ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ಹಂಗೆ ಸುಮ್ಮನೆ ವಾಪಸ್ ಬಂದ್ಬಿಡು.
ಬೇಡ ಮಚ್ಚಿ, ಕರೆಕ್ಟಾಗಿ ಟೈಮಿಗೆ ಹೋದರೆ ಕೆಲಸ ಎಲ್ಲ ಸಿಕ್ಬಿಡುತ್ತೆ ನನಗೆ. ಲೇಟಾಗಿ ಹೋಗ್ತೀನಿ, ಸ್ವಲ್ಪ ಗೆಟಪ್ ಇರುತ್ತೆ.
ವಾ, ಏನ್ ಪ್ಲಾನಿಂಗ್ ಮಚ್ಚ ನಿಂದು.
ಹ್ಞೂ
ಮಕ್ಕಳೇ ಬೇಗ ರೆಡಿ ಆಗಬೇಕು, ಸರಿಯಾಗಿ ಮಾತಾಡಬೇಕು, ಹೆದರಬಾರ್ದು ಸ್ಟೇಜ್ನಲ್ಲಿ. ಓಕೆ, ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಆಯ್ತಾ?
ಮಚ್ಚ, ಈ ಬಸ್ಸಲ್ಲಿ ಹೋಗೋಣ, ಬಾ ಬಾ ಬಾ, ಬೇಗ ಬಾ.
ಇದಾ?
ಹತ್ತು ಹತ್ತು ಹತ್ತು.
ಏನ್ ಮಚ್ಚ ಮಿಸ್ ಮಾಡ್ಕೋತೀನಿ, ಅದೇನೋ ಆಮೇಲೆ ಪ್ಲಾನ್ ಮಾಡ್ತೀನಿ ಅಂದ್ಬಿಟ್ಟು ಮತ್ತೆ ಇದೇ ಬಸ್ ಕತ್ಕೋತೀಯಾ?
ನಿನ್ನೆ ತಾನೇ ಹೇಳಿದ್ದಿವಾಗ ಈ ಬಸ್ಸಲ್ಲಿ ಹೋದ್ರೆ ಕರೆಕ್ಟ್ ಟೈಮಿಗೆ ಹೋಗ್ತೀವಿ.
ಏನಾಯ್ತು ಇವನಿಗೆ? ಈಗ ಆಡಿದ ಮಾತು ಇನ್ನೊಂದ್ಸಲ ಆಡಲ್ವಲ್ಲ?
<laughs>
ಅಬ್ಬಾ, ಒಂದು ಹುಡುಗಿ ಈ ಥರ ನಕ್ರೆ ಬಸ್ಸಲ್ಲಿರೋ ಹುಡುಗರೆಲ್ಲ ಹುಚ್ಚರಾಗ್ಬಿಡ್ತಾರೆ.
ಹ್ಞೂ
ಆ, ನನ್ನ ಫ್ರೆಂಡ್ಗೆ ಹುಚ್ಚು ಹಿಡಿತಿದೆ ಅನಿಸ್ತಾ ಇದೆ.
ಏನಿವತ್ತು ಫ್ಯಾನ್ಸಿ ಡ್ರೆಸ್ ಕಾಂಪಿಟಿಷನಾ?
ಏನ್ ಮಚ್ಚ, ಏನೋ ಶುರು ಹಚ್ಕೊಂಡಂಗಿದೆ.
ವಾವ್, ಏನು ಮಚ್ಚ, ಒಂದೇ ನೋಟದಲ್ಲಿ ಕಂಡು ಹಿಡಿದ್ಬಿಟ್ಟೆ.
ಇದನ್ನ ಕಂಡು ಹಿಡಿಯೋಕೆ PhD ಏನಾದರೂ ಮಾಡ್ಬೇಕಾಗಿದ್ಯಾ? ಡ್ರಿಂಕಲ್ಲಿ ಸೋಡಾ ಉಕ್ಕೋತರ ಪ್ರೀತಿ ಉಕ್ತಾ ಇದೆ.
ಬೈ the by, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, if you don't mind ನೀನು ಆ ಕಡೆ ನಿಂತ್ಕೋತೀಯಾ?
ಆ, ಏನ್ ಮಚ್ಚ, ನೀನು ಎಲ್ಲರ ಥರ ಫ್ರೆಂಡ್ಶಿಪ್ ಕಟ್ ಮಾಡ್ತಾ ಇದೀಯಾ?
ಫ್ರೆಂಡ್ಶಿಪ್ಪು ಲವ್ವು ಎರಡು ಸಿಮ್ ಇರೋ ಒಂದು ಮೊಬೈಲ್ ಇದ್ದ ಹಾಗೆ, ಒಂದು ಬ್ಯುಸಿ ಇರುವಾಗ ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. I hope you understand.
ಅಯ್ಯೋಪ್ಪ,
ಏಯ್, ಯಾಕೆ ಅಳ್ತಾ ಇದೀಯಾ?
ಅಯ್ಯೋ, ನನ್ ಡ್ರೆಸ್ ಬಿಚ್ಚೋಯ್ತು.
ಬಾ ಇಲ್ಲಿ, ನಾನ್ ಮಾಡ್ತೀನಲ್ಲ. ಕಣ್ಬಿಡ್ಬೇಡ. ನೋಡೀಗ ನಮ್ಮ ಮುರುಗ ರೆಡಿ. ಸೊ ಈ ಗೆಟಪ್ ಹಾಕೊಂಡು ನೀನ್ ಏನ್ ಹೇಳ್ಬೇಕು? ನಾನಿರುವಾಗ ಭಯ ಯಾಕೆ? ಅರ್ಥ ಆಯ್ತಾ?
Wow, ಏನು ಟ್ಯಾಲೆಂಟ್ ಗುರು, ಸೂಪರ್ ಆಗಿದೆ ಅಲ್ವಾ
ಹೌದು ಹೌದು ಹೌದು, ತುಂಬಾ ಬ್ರಿಲಿಯಂಟು. ರಾಜ ಆಗಿದ್ದೋನ ಒಂದೇ ಸೆಕೆಂಡಲ್ಲಿ ತಿರ್ಪಿ ಒಂಥರ ಮಾಡಿದಾಳಲ್ಲ, ಅವಳಿಗೆ ಸಾಧ್ಯ.
ಮಚ್ಚ? ಈಗ ನನ್ನ ಟ್ಯಾಲೆಂಟ್ ಸ್ವಲ್ಪ ನೋಡು, ಸ್ವಲ್ಪ ಹಿಡ್ಕೋತೀರಾ?
ಮಾಡು ಆ ಕರ್ಮನು ನೋಡೋಣ.
ಓ ಚಿಕ್ಕ ಮೇಡಮ್, ಸ್ವಲ್ಪ ಬಾಯಲ್ಲಿ.
ಅಂಕಲ್.
ಹಾಂ, ಚೆನ್ನಾಗಿದೆಯಾ?
ಹಾ, ಚೆನ್ನಾಗಿದೆ.
ಅಕ್ಕನ್ ತೋರಿಸು
ಸೂಪರ್ ಮಚ್ಚ. ಇದೇ ನಮಗೂ ಹೆಣ್ಮಕ್ಳಿಗಿರೋ ವ್ಯತ್ಯಾಸ. ನಾವೇನೋ ಹೆಣ್ಮಕ್ಳನ್ನ ದೇವತೆ ಥರ ನೋಡ್ಕೋಬೇಕು ಅಂತ ಇಷ್ಟಪಡ್ತೀವಿ, ಆದರೆ ಅವ್ರುಗಳು ನಮ್ಮನ್ನ ದೇವದಾಸ್ ಮಾಡೋಕೆ ಆಸೆ ಪಡ್ತಾರೆ. ಇದು ಗೊತ್ತಾಗೋ ಅಷ್ಟಿಗೆ ಜೀವನಾನೇ ಮುಗ್ದೋಗಿರುತ್ತೆ. ಹಾಂ, ಈ ಮೆಸೇಜ್ ಕೇಳಿಸ್ಕೊಳ್ಳೋಕ್ಕಿಂತ ಮುಂಚೆನೇ ಹೋಗ್ಬಿಟ್ಯಾ? ಎಲ್ಲೂ ಹೋದ?
ರಾಮರಾಜನ್.
ಇವತ್ ಬಸ್ಸಲ್ಲಿ ಒಬ್ಬ ನೋಡ್ದೆ ಕಣೆ, ತುಂಬಾ ಜಾಲಿ ಆಗಿರೋ ಕ್ಯಾರೆಕ್ಟರ್, ಭಯಂಕರ ಕ್ಯಾಶುವಲ್, ಚಬಿ, ಚುರುಕ್ ಚುರುಕಾಗಿದ್ದ. I am so happy. ಇದೇ ಥರದ ಒಬ್ಬನ್ ನಾನು ಹುಡುಕ್ತಾ ಇದ್ದೀನಿ ಕಣೆ. ನಾನು ಅವನನ್ನು ನೋಡ್ದಾಗ ಹೇ, ನಾನು ಹೇಳ್ನಲ್ಲ, ಅವನು ಇಲ್ಲಿಗೆ ಬಂದಿದ್ದಾನೆ.
ಮೇಡಮ್.
I call you back later, bye.
ಓ, ನೀವಾ? ಬಸ್ಸಲ್ಲಿ ನನ್ ನೋಡಿ ಲೈನ್ ಹೊಡಿತಾ ಇದ್ರಿ ಅಲ್ವಾ? ನನ್ನನ್ ನೋಡಿದ್ಮೇಲೆ ಇಷ್ಟ ಆದ್ನಾ? ಓಪನ್ ಆಗಿ ಹೇಳ್ತಾ ಇದ್ದೀನಿ, ನೀವು ನನಗೆ ತುಂಬಾ ಇಷ್ಟ ಆಗಿದ್ದೀರಾ. ಏನ್ರಿ ಯೋಚನೆ ಮಾಡ್ತಿದ್ದೀರಾ? ನಿಮ್ಗೆ ನಾನು ಇಷ್ಟ ಆಗ್ಲಿಲ್ವಾ?
ನೀವು ನನಗೆ ಇಷ್ಟ ಇಲ್ವಾ? I love you.
I love you too.
ಏನ ಇದೇನಾಗ್ತಾ ಇದೆ? I love you. ಇಷ್ಟೊಂದು ಗಟ್ಟಿಯಾಗಿ ಹಿಡ್ಕೊಂಡು ನಿಂತ್ಕೊಂಡು ಬಿಟ್ಟಿದ್ದಾನೆ. ಅಯ್ಯೋ ಅಯ್ಯೋ, ಮೇಡಮ್ಗೆ ಏನಾದ್ರೂ ಆಗಿತ್ತು. ಏ ಬಿಡಯ್ಯ ಬಿಡಯ್ಯ ಬಿಡಯ್ಯ, ಏ ಬಿಡು ಬಿಡಯ್ಯ. ಏನ್ ಮಾಡ್ಬಿಟ್ಟಿಯ ನೀನು?
ಯೋ, ಯಾರೋ ಇವರು?
ಯಾರ ಇವರೇ ಕಣೋ ನಮ್ಮ ಮೇಡಮ್ ಕೌನ್ಸಿಲರು. ಹೋಗಯ್ಯ ಇಲ್ಲಿಂದ, ಹೋಗಯ್ಯ, ಫೈಲ್ ಇಟ್ಕೊಂಡು ಹೋಗಯ್ಯ ನೀನು.
ಕೌನ್ಸಿಲರಾ? ಮತ್ತೆ ಅವಳೆಲ್ಲ ಹೋದ್ಲು?
ಅಯ್ಯಯ್ಯೋ.